ಸಂಜೆಯ ಸಮಯ ಅದು. ಹೊತ್ತಲದ ಹೊತ್ತಲ್ಲಿ ಸಿಲಿಕಾನ್ ಸಿಟಿ ಬೆಂಗಳೂರಲ್ಲಿ ಧೋ ಅಂತ ಸುರಿತಾ ಇರೋ ಮಳೆರಾಯನಿಗೆ ಶಪಿಸ್ತಾ ಲೈಬ್ರರಿ ಒಳಗೇನೋ ಬಂದ ಮೈಥಿಲಿಗೆ ಇಷ್ಟು ಹೊತ್ತು ಇದ್ದ ಧೈರ್ಯವೆಲ್ಲ ಅವನನ್ನ ಕಾಣ್ತಲೇ ಹೊರಟು ಹೋಗಿತ್ತು. ಎಂದಿನಂತೆ ಇನ್ಶರ್ಟ್ ಮಾಡದ ಫಾರ್ಮಲ್ ಸೂಟಲ್ಲಿ ಕುಳಿತಿದ್ದವನ ಗಮನ ಇನ್ನು ಓದ್ತಾ ಇದ್ದ ಪುಸ್ತಕದ ಮೇಲೆ ಇದ್ದಿದ್ದನ್ನ ಕಂಡು ಸ್ವಲ್ಪ ಸಾವರಿಸ್ಕೊಂಡ ಮೈಥಿಲಿ ಪುಸ್ತಕವೊಂದನ್ನ ಹಿಡಿದು ಅವನ ನೇರಕ್ಕಿರೋ ಮೂಲೆಯ ಟೇಬಲಿನ ಬಳಿ ಹೋಗಿ ನಾಮಕಾವಸ್ಥೆಗೆ ಓದ್ತಾ ಇರುವಂತೆ ನಟಿಸ್ತಾಳೆ. ಆದ್ರೆ ಅವಳ ಸಂಪೂರ್ಣ ಗಮನ ಅವನ ಮೇಲೆಯೇ ಇದೆ. ಮುಖ ಕಾಣಿಸ್ದಂತೆ ಪುಸ್ತಕನ ಅಡ್ಡವಾಗಿರಿಸ್ಕೊಂಡು ಅವನ ಚಲನವಲನದ ಮೇಲೆ ನಿಗಾ ಇಟ್ಟಿದ್ದವಳಿಗೆ ಇವನನ್ನ ಹೇಗೆ ಮಾತಿಗೆಳೆಯೋದು ಅನ್ನೋ ಯೋಚನೆ. ಮಧ್ಯಮ ವರ್ಗದ ಕುಟುಂಬದಿಂದ ಬಂದ ಮೈಥಿಲಿಯ ತಂದೆ ತಾಯಿ ಅವಳಿಗೆ ಹತ್ತು ವರ್ಷ ತುಂಬಿದಾಗ್ಲೇ ಆಕ್ಸಿಡೆಂಟ್ ಒಂದರಲ್ಲಿ ಸಾವನ್ನಪ್ಪಿದ್ರು. ಅವರು ಬಾಡಿಗೆ ಮನೆಯಲ್ಲಿದ್ದ ಕಾರಣ ಆ ಮನೆಯ ಓನರ್ ಚಿಕ್ಕ ಹುಡುಗಿ ಅಂತಾನೂ ನೋಡದೆ ಆಕೆಯನ್ನ ಮನೆಯಿಂದ ಹೊರದಬ್ಬಿದ್ದ. ಆದ್ರೂ ಹೇಳ್ಕೊಳ್ಳೋ ಸಂಬಂಧಿಕರಿಲ್ಲದ ಕಾರಣ ಮೈಥಿಲಿ ನಂತರ ಬೆಳೆದಿದ್ದೆಲ್ಲ ಆಶ್ರಮದಲ್ಲಿಯೇ. ಆಶ್ರಮದ ಜವಾಬ್ದಾರಿ ಹೊತ್ತ ತ್ರಿವೇಣಿ ಅವ್ರ ಮೇಲೆ ಅವಳ ಮನದಲ್ಲಿ ಎತ್ತರದ ಸ್ಥಾನವಿದೆ. ಅವರೇ ಅಲ್ಲದೆ ದಿಕ್ಕು ದೆಸೆ ಇಲ್ಲದ ಅನಾಥಳಾಗಿ ಬೀದಿಗೆ ಬಂದಿದ್ದ ಮೈಥಿಲಿಗೆ ತಾಯಿ ಪ್ರೀತಿ ನೀಡಿ ಆಶ್ರಮಕ್ಕೆ ತಂದು ಸಲಹಿದವರು. ಅದರಲ್ಲೂ ಅವರಿಗೆ ಮೈಥಿಲಿ ಅಂದ್ರೆ ಎಲ್ರಿಗಿಂತ ಸ್ವಲ್ಪ ಹೆಚ್ಚೇ ಪ್ರೀತಿ. ಬಾರದೂರಿಗೆ ಹೋದ ಮಗಳನ್ನ ಮೈಥಿಲಿಯಲ್ಲಿ ಕಾಣ್ತಾ ಅವಳಿಗೆ ಸಿಗ್ಬೇಕಾದ ಪ್ರೀತಿಯನ್ನೆಲ್ಲ ಮೈಥಿಲಿಗೆ ಮೊಗೆ ಮುಗಿದು ನೀಡ್ತಾ ಇದ್ರು. ಮೈಥಿಲಿಯು ಸಹ ಅವರ ಮನದ ಇಂಗಿತವನ್ನ ಅರಿತು ತಂಗಿಯ ಸ್ಥಾನದಲ್ಲಿದ್ದ ಹುಡುಗಿಯ ನೆನಪು ಅವರಿಗೆ ಕಾಡದೆ ಇರುವಂತೆ ನೋಡ್ಕೊಳ್ತಾ ಇದ್ಲು. ತನ್ನವರ ಆರೈಕೆಯಲ್ಲಿ ತನ್ನ ಜೀವನದ ಕಹಿ ಘಟನೆಗಳನ್ನ ಮರೆತು ವಾಸ್ತವಕ್ಕೆ ಒಗ್ಗಿಕೊಂಡಿದ್ದವಳಿಗೆ ಜೊತೆಯಾಗಿದ್ದು ಕತೆ, ಕಾದಂಬರಿ ಪುಸ್ತಕಗಳು. ಪುಸ್ತಕವನ್ನ ಓದ್ತಾ ಕೂತ್ರೆ ಸಮಯದ ಪರಿವೇ ಇರೋದಿಲ್ಲ ಹುಡುಗಿಗೆ. ಕೊನೆಯಲ್ಲಿ ಲೈಬ್ರರಿಗೆ ಬೀಗ ಜಡಿಯೋ ಹುಡುಗನೇ ಬಂದು ಲೈಬ್ರರಿ ಕ್ಲೋಸ್ ಮಾಡ್ಬೇಕಕ್ಕ ಅಂತ ನೀವಿನ್ನು ಹೊರಡ್ಬೋದು ಅನ್ನೋ ಅರ್ಥದಲ್ಲಿ ಹೇಳಿದಾಗ್ಲೇ ಅವಳಿಗೆ ಅರಿವಾಗೋದು ತಾನು ಕಾದಂಬರಿ ಓದೋದ್ರಲ್ಲಿ ಅದ್ ಎಷ್ಟು ತಲ್ಲೀನಳಾಗಿದ್ದೆ ಅಂತ. ಸದ್ಯಕ್ಕವಳು ಆಶ್ರಮದಿಂದ ತಾನು ಕೆಲಸ ಮಾಡೋ ಆಫೀಸಿಗೆ ದೂರ ಆಗತ್ತೆ ಅಂತ ಆಫೀಸ್ಗೆ ಹತ್ರ ಇರೋ ಬಾಡಿಗೆ ಮನೆಯೊಂದರಲ್ಲಿ ವಾಸವಿದ್ದಾಳೆ. ಮಾರ್ಗ ಮಧ್ಯದಲ್ಲಿ ಅವಳ ನೆಚ್ಚಿನ ಹವ್ಯಾಸದ ದೇಗುಲ ಇರೋದು ಅವಳು ಆ ಮನೆಗೆ ತುಸು ಹೆಚ್ಚೆನಿಸಿದ ಬಾಡಿಗೆ ಇದ್ರೂ ಚಕಾರ ಎತ್ತದೆ ಅಲ್ಲಿಯೇ ವಾಸ್ತವ್ಯ ಹೂಡಿದ ಕಾರಣಗಳಲ್ಲೊಂದು. ಹೀಗೆ I T B T ಕೆಲಸದತ್ತ ಒತ್ತಡದ ನಡುವೆಯೂ ವಾರಕ್ಕೊಮ್ಮೆ ಲೈಬ್ರರಿಯತ್ತ ಮುಖ ಮಾಡೋದನ್ನ ಮರೆಯೋದಿಲ್ಲ ಆಕೆ. ಈ ಸಮಯದಲ್ಲಿಯೇ ಅವಳ ಮನಸೋತಿದ್ದು ಅದೇ ಲೈಬ್ರರಿಗೆ ವಾರಗಳಿಂದ ಬರುತ್ತಿದ್ದ ರೂಪಿತ್ಗೆ. ಅವಳೇನು ಅವನ್ ಬಳಿ ಹೋಗಿ ಅವನ ಹೆಸರನ್ನ ಕೇಳಲಿಲ್ಲ. ಅವನು ಓದ್ತಾ ಇದ್ದ ಪುಸ್ತಕದ ಕೋಡನ್ನ ಆಧಾರವಾಗಿಟ್ಕೊಂಡು ಅಲ್ಲಿನ ಹೆಡ್ಗೆ ಮಸ್ಕ ಹೊಡೆದು ರಿಜಿಸ್ಟರ್ ಚೆಕ್ ಮಾಡಿ ಅವನ ಹೆಸರು ತಿಳ್ಕೊಂಡ ಹುಡುಗಿಗೆ ಅವನ್ ಮುಂದೆ ನಿಲ್ಲೋ ಧೈರ್ಯವಿದ್ರೆ ಅಲ್ವೇ.
ಅದೇನೋ ಅಂಜಿಕೆ ಅವಳಿಗೆ ಅವನ ಜೊತೆಗೆ ಮಾತಾಡೋಕೆ. ಎಷ್ಟೋ ಸಲ ತನ್ನ ಮನವನ್ನ ಅವನೆದುರು ತೆರೆದಿಡ್ಬೇಕು ಅಂತ ಅನ್ಕೊಂಡ್ರು ಸ್ಫುರದ್ರೂಪಿ ಯುವಕ, ಅದರಲ್ಲೂ ಅವನ ಮೋಹಕ ಕಂಗಳನ್ನ ಕಂಡು ತಾನು ಆಡ್ಬೇಕಾದ ಮಾತುಗಳನ್ನೇ ಮರೆತು ಬಿಡ್ತಾ ಇದ್ಲವಳು. ಇವಳು ಹಾಲ್ ಬಿಳುಪಿನ ಚೆಲುವೆ ಆದ್ರೆ ಅವನು ಗೋಧಿ ಬಣ್ಣ ಹೊಂದಿದ ಸುರಸುಂದರಾಂಗ. ಆದ್ರೆ ಈಗ ಆ ಕಂಗಳು ಅವಳಲ್ಲಿ ಭಯ ಹುಟ್ಟಿಸಿದೆ. ಅದ್ ಎಷ್ಟ್ ಹೊತ್ತು ಅವನನ್ನ ಹಾಗೆ ನೋಡ್ತಾ ಇದ್ಲೋ ಏನೋ. ಒಟ್ನಲ್ಲಿ ಒಮ್ಮೆಲೆ ಚೇರಿನಿಂದ ಮೇಲೆದ್ದು ತನ್ನತ್ತಲ್ಲೇ ಹೆಜ್ಜೆ ಹಾಕೋಕೆ ಶುರು ಮಾಡ್ದವನನ್ನ ಕಂಡು ಅವಳ ಹಣೆಯಲ್ಲಿ ಬೆವರಿನ ಹನಿಗಳು ಮೂಡಿದ್ವು. ಅವನತ್ತ ನೆಟ್ಟ ನೋಟ ತಪ್ಪಿಸಿ ಸದ್ದಿಲ್ದೆ ತನ್ನ ಕರ್ಚೀಫ್ನಿಂದ ಬೆವರನ್ನ ಒರೆಸ್ಕೊಂಡವಳು ಬುಕ್ ಓದ್ತಾ ಇರುವಂತೆ ನಟಿಸೋ ತನ್ನ ಕಾಯಕವನ್ನ ಮುಂದುವರಿಸ್ತಾಳೆ. ಆದ್ರೆ ಅವಳ ಹೃದಯ ಅದಾಗ್ಲೇ ನಗಾರಿಯಂತೆ ಬಡಿದ್ಕೊಳ್ತಾ ಇತ್ತು. ಆದ್ರೂ ಮುಷ್ಟಿ ಬಿಗಿ ಮಾಡಿ ತನ್ನಲ್ಲಾಗ್ತಾ ಇದ್ದ ತಲ್ಲಣವನ್ನ ಮುಚ್ಚಾಕೋಕೆ ಪ್ರಯತ್ನ ಪಟ್ಲು. ಆದ್ರೆ ಅವಳ ಆತಂಕ ಇನ್ನೂ ಹೆಚ್ಚುವಂತೆ ಅವಳೆದುರಿನ ಚೇರ್ ಮೇಲೆ ಬಂದು ಕೂತ್ಕೊಂಡ ರೂಪೀತ್ ಅವನು ಬಂದು ತನ್ನೆದುರಿನ ಚೇರ್ ಮೇಲೆ ಕೂತ್ಕೊಂಡಿದ್ದು ಅವಳ ಗಮನಕ್ಕೂ ಬಂದಿತ್ತು. ಅವಳಿಗಂತೂ ಎಲ್ಲಾದ್ರೂ ಇವನಿಗೆ ನನ್ ಮೇಲೆ ಅನುಮಾನ ಬಂದ್ಬಿಡ್ತಾ ಹೇಗೆ ಅಂದ್ಕೊಳ್ತಲೇ ಅವಳ ಗಂಟಲು ಒಣಗಿತ್ತು. ಅದ್ರಲ್ಲೂ ಆತನ ದೃಷ್ಟಿ ತನ್ ಮೇಲೆಯೇ ಇದೆ ಅನ್ಸಿದವಳಿಗೆ ಅಸಹ್ಯ ಅನ್ಸಿ ಮುಖ ಕಿವುಚ್ತಾಳೆ. ಅಷ್ಟ್ರಲ್ಲೇ ಇನ್ನು ಎಷ್ಟ್ ಹೊತ್ತು ಅಂತ ಬುಕ್ನ ಉಲ್ಟಾ ಹಿಡಿದು ಓದ್ತೀರಾ ಅಂತ ತಾನೇ ಮಾತು ಶುರು ಮಾಡಿದ್ದ ಅವನು. ಅವನು ಅಷ್ಟಂದಿದ್ದೇ ತಡ, ಪಟ್ಟನೆ ಮುಖದ ಮುಂದೆ ಹಿಡಿದಿದ್ದ ಬುಕ್ಕನ್ನ ತಿರುಗಿಸ್ ನೋಡಿ ಹಣೆ ಚಚ್ಕೊಳ್ತಾಳೆ. ಅವನು ಹೇಳ್ದಂತೆ ಮೈಥಿಲಿ ಅವಸರದಲ್ಲಿ ಬುಕ್ಕನ್ನ ಉಲ್ಟಾ ಹಿಡ್ದಿದ್ಲು. ಅವನಿಗೆ ಪ್ರತ್ಯುತ್ತರವಾಗಿ ಏನ್ ಹೇಳ್ಬೇಕು ಅಂತ ಕೂಡ ತಿಳಿದೆ ಬಲವಂತದ ನಗೆ ನಗ್ತಾಳೆ. ಆದ್ರೂ ಆತನ ಬಿಗಿದ ಮೊಗ ಸಡಿಲಗೊಳ್ಳಿಲ್ಲ. ನೀವು ನನ್ನನ್ನ ಲವ್ ಮಾಡ್ತಿದ್ದೀರಾ ಅಂತ ಅವನು ಗಂಭೀರವಾಗಿ ಕೇಳ್ತಾನೆ. ಅವನ ಏಕಾಏಕಿ ಪ್ರಶ್ನೆಗೆ ಅವಳು ಕಕ್ಕಾಬಿಕ್ಕಿಯಾಗಿ ಅವನ ಮುಖ ನೋಡ್ತಾಳೆ. ಅವನ್ ಮಾತ್ರ ಅವಳ ಮೇಲೆ ತೀಕ್ಷ್ಣ ನೋಟವನ್ನೇ ನೆಟ್ಟಿದ್ದ. ಇಲ್ಲ ಅಂತ ಫಾಸ್ಟ್ ಆಗಿ ಉತ್ತರ ಕೊಡ್ತಾಳೆ. ಆದ್ರೆ ಅಪ್ಪಿತಪ್ಪಿಯೂ ಅವನ ಕಂಗಳನ್ನ ನೋಡೋಕೆ ಹೋಗ್ಲಿಲ್ಲ ಅವಳು. ಎಲ್ಲಿ ತನ್ನ ಕಂಗಳಿಂದಲೇ ನನ್ನನ್ನ ಸೋಲಿಸ್ತಾನೋ ಈತ ಅನ್ನೋ ಭಯ ಅವಳಿಗೆ. ಆದ್ರೆ ಅವನ್ ಮಾತ್ರ ಅದೇ ಉತ್ತರನ ನನ್ನ ಕಣ್ಣಲ್ಲಿ ಕಣ್ಣಿಟ್ ಹೇಳಿ ಅಂತ ಅವನು ಕೇಳಿದಾಗ ಈ ಸಲ ಅಂತೂ ಹುಡುಗಿಗೆ ರೇಗಿ ಹೋಗುತ್ತೆ. ಇನ್ನೇನ್ ಬಾಯ್ ತೆರೆದು ಅವಳು ನೋ ಅನ್ಬೇಕು. ಎದುರಿನಿಂದ ಬರ್ತಾ ಇದ್ದ ವ್ಯಕ್ತಿಯನ್ನ ನೋಡ್ತಲೇ ಕೆಲ ಕಾಲ ಸುಮ್ನಾಗಿ ಆತ ತನ್ನ ಸನಿಹ ಬರೋದನ್ನೇ ಕಾಯ್ತಾ ಕೂತ್ಲು. ಅವಳೇನೋ ಹೇಳೋಕೆ ಹೊರಟು ಮೌನದ ಮೊರೆ ಹೊಕ್ಕಿದ್ದನ್ನ ಕಂಡು ರೂಪಿತ್ಗೆ ಅನುಮಾನ ಬರುತ್ತೆ. ಮೆಲ್ಲನೆ ಅವಳು ಈ ಹಿಂದೆ ದೃಷ್ಟಿ ನೆಟ್ಟ ಕಡೆಗೆ ನೋಡ್ತಾನೆ. ತನ್ನ ಮುಖಕ್ಕಿಂತಲೂ ಮೇಲೆ ಬರೋ ತನಕ ಬುಕ್ಸ್ಗಳನ್ನ ಹಿಡಿದು ಬರ್ತಾ ಇದ್ದ ಒಬ್ಬ ಆತ ಕಾಣಿಸ್ತಾನೆ.
ಇವಳೇನು ಇವನಿಗೆ ಹೆದರ್ಕೊಂಡ್ಲಾ ಅಂದ್ಕೊಳ್ತಾ ಇರುವಾಗ್ಲೇ ನಿಧಾನವಾಗಿ ಇಲ್ಲ ಅಂದ ಮೈಥಿಲಿ ಸಡನ್ ಆಗಿ ಟೇಬಲ್ ಮೇಲಿಟ್ಟಿದ್ದ ಬುಕ್ ಸಮೇತ ಅಲ್ಲಿಂದ ಎದ್ದು ಒಂದ್ ಹೆಜ್ಜೆ ಇರಿಸಿದ್ದೆ. ಎದುರುಗಡೆ ಬುಕ್ ಹಿಡಿದು ಬರ್ತಾ ಇದ್ದವನಿಗೆ ಡಿಕ್ಕಿ ಹೊಡೆದಿದ್ಲು. ಅವನು ಬಹುಮಹಡಿ ಕಟ್ಟಡದಂತೆ ಹಿಡಿದಿದ್ದ ರಾಶಿ ಪುಸ್ತಕಗಳ ಜೊತೆಗೆ ಅವಳ ಕೈಲಿದ್ದ ಪುಸ್ತಕ ಸೇರಿ ಹೋಯ್ತು. ಆತ ಇವಳನ್ನೇ ಹುರಿದು ಮುಕ್ಕುವಂತೆ ನೋಡ್ತಾನೆ, ಅಷ್ಟು ಕಷ್ಟಪಟ್ಟು ಹಿಡಿದು ಬರ್ತಾ ಇದ್ದ ಪುಸ್ತಕಗಳನ್ನೆಲ್ಲ ಕೆಳಗ್ ಬೀಳ್ಸದ್ಲಲ್ಲ ಅಂತ. ಓ ಸಾರಿ ಸಾರಿ, ನೋಡ್ದೆ ಗುದ್ಬಿಟ್ಟೆ ಅಂತ ಆತನಲ್ಲಿ ಕ್ಷಮೆ ಕೇಳ್ತಾಳೆ. ಅಷ್ಟ್ರಲ್ಲೇ ಇವರತ್ತ ಧಾವಿಸಿದ ರೂಪಿತ್ನ ಕಂಗಳು ಕೆಳಗಡೆ ಬಿದ್ದಿದ್ದ ಪುಸ್ತಕದ ಕಡೆ ಹೊರಳ್ತಾ ಇದ್ದಂತೆ ಉಲ್ಲಾಸಗೊಂಡಿತ್ತು ಅವನ ಮನ. ಅದ್ ಎಷ್ಟೋ ದಿನದಿಂದ ಅದೊಂದು ಪುಸ್ತಕದ ಸಲುವಾಗಿ ಇಡೀ ಲೈಬ್ರರಿಯನ್ನ ಜಾಲಾಡಿದ ಅವನಿಗೆ ನಿಗೂಢತೆ ವಿಷಯವನ್ನಾಧರಿಸಿ ಕತೆ ರಚಿಸಿದ ಆ ಪುಸ್ತಕದಲ್ಲಿ ವಿಶೇಷ ಆಸಕ್ತಿ ಇತ್ತು. ಕಾದಂಬರಿ ಓದೋದಂದ್ರೆ ಅವನಿಗೂ ಇಷ್ಟದ ಹವ್ಯಾಸ. ಮೈಥಿಲಿ ಕೆಳಬಿದ್ದಿದ್ದ ಬುಕ್ ಆರಿಸಿ ಅದನ್ನ ತಂದಿದ್ದ ವ್ಯಕ್ತಿಯ ಕೈಗಿಡ್ತಾ ಇನ್ನೇನು ರೂಪಿತ್ ಕಂಗಳು ಕಾಣ್ತಾ ಇದ್ದ ಬುಕ್ಕನ್ನು ಸಹ ನೀಡೋಕೆ ಹೊರಟಾಗ ತಕ್ಷಣ ರೂಪಿತ್, ರೀ ಆ ಬುಕ್ ನನಗ್ ಕೊಡಿ ಅಂದ. ಆಗ ಓ ಈ ಬುಕ್ಕ ಅಂತ ಪುಸ್ತಕನ ಅವನ ಕೈಗಿಟ್ಟು ಲೈಬ್ರರಿಯಿಂದ ಹೊರ ನಡೆದ ಮೈಥಿಲಿಯ ಮೊಗದಲ್ಲಿ ವ್ಯಂಗ್ಯ ನಗುವಿನ ಜೊತೆ ಅದೇನೋ ಸಾಧಿಸಿದ ಖುಷಿ ಇತ್ತು. ಅವಳ ಖುಷಿಗೆ ಅಡ್ಡಿಪಡಿಸದಂತೆ ಮಳೆರಾಯ ಸಹ ನಿಂತಿದ್ದ. ಅವಳತ್ತ ಸಾಗಿದ ಹದಿನೈದು ನಿಮಿಷಕ್ಕೆ ಇತ್ತ ರೂಪಿತ್ ನಿಗೂಢವಾಗಿ ಸಾವನ್ನಪ್ಪಿದ್ದ ಸುದ್ದಿ ಪೊಲೀಸ್ ಸ್ಟೇಷನಿಗೆ ತಲುಪಿತ್ತು. ಪೊಲೀಸರಿಗೆ ಅದೊಂದು ನಿಗೂಢ ಸಾವೆನ್ಸಿ ಕೆಲವೇ ದಿನಗಳಲ್ಲಿ ಕೇಸ್ ಮುಚ್ಚೋಯ್ತು, ಯಾವುದೇ ಸಾಕ್ಷ್ಯಾಧಾರಗಳು ಲಭಿಸದೆ. ಒಂದು ತಿಂಗಳ ನಂತರ ಅಂದು ಶಾರ್ವರಿಯ ಜನ್ಮದಿನ. ಬೀಸ್ತಾ ಇದ್ದ ತಂಗಾಳಿಗೆ ಮುಖ ಒಡ್ಡಿ ಶಾರ್ವರಿಯ ಸಮಾಧಿ ಎದುರು ಕೈಕಟ್ಟಿ ನಿಂತಿದ್ದ ಮೈಥಿಲಿ ಕಣ್ಣಲ್ಲಿ ನೀರಾಡಿತು. ತಿತಿಲಿ ಅಕ್ಕ ತಿತಿಲಿ ಅಕ್ಕ ಅಂತ ಹೋದ್ ವರ್ಷದ ತನಕವೂ ನನ್ನ ಹಿಂದೆಯೇ ಸುತ್ತುತ್ತಿದ್ದೆ ಅಲ್ವಾ ಪುಟ್ಟ ನೀನು. ತ್ರಿವೇಣಿ ಅಮ್ಮ ನನ್ನನ್ನ ಕರ್ಕೊಂಡ್ ಬಂದಾಗ ನೀನಿನ್ನೂ ನನಗಿಂತ ಎರಡು ವರ್ಷ ಚಿಕ್ಕವಳಾಗಿದ್ದೆ. ಆದ್ರೆ ಆ ದೇವ್ರು ನಿನ್ನ ಬುದ್ಧಿಶಕ್ತಿ ಹಾಗೆ ಮಾತಾಡೋ ಶಕ್ತಿಯನ್ನ ಮೊದ್ಲೇ ಕಿತ್ಕೊಂಡಿದ್ದು ಸಾಕಾಗ್ಲಿಲ್ಲ ಅಂತ ನಿನ್ನನ್ನ ನಮ್ಮಿಂದ ದೂರ ಮಾಡ್ಬಿಟ್ಟ. ಅಲ್ಲಲ್ಲ, ಆ ರಾಸ್ಕಲ್ ರೂಪಿತ್ ದೂರ ಮಾಡ್ದ. ಹದಿನೆಂಟು ತುಂಬಿದ್ರು ಇನ್ನು ಎಳೆ ಮಗುವಿನ ಮನಸ್ಸಿನಂತಿದ್ದ ನಿನ್ನನ್ನ ನಿನ್ನಮ್ಮ ಅದ್ ಎಷ್ಟು ಜಾಗರೂಕವಾಗಿ ನೋಡ್ಕೊಂಡಿದ್ರು. ಆದ್ರೆ ಕಾಲೇಜಿನಿಂದ ಮರಳುತ್ತಾ ಇದ್ದ ಸಮಯದಲ್ಲಿ ಮನೆಗೆ ಡ್ರಾಪ್ ನೀಡೋ ನೆಪದಲ್ಲಿ ಹೊಂಚು ಹಾಕಿ ಆ ರೂಪಿತ್ ತನ್ನ ಕಾಮತೃಷೆ ತೀರಿಸ್ಕೊಂಡು ನಿನ್ನನ್ನ ಅರೆ ಜೀವ ಮಾಡ್ಬಿಟ್ಟ.
ಜೊತೆಗೆ ತನ್ನ ಸುಳಿವು ಯಾರಿಗೂ ತಿಳಿಯದಂತೆ ನೋಡ್ಕೊಂಡ. ನಿನ್ನನ್ನ ಆ ಸ್ಥಿತಿಯಲ್ಲಿ ಹಾಸ್ಪಿಟಲ್ನಲ್ಲಿ ನೋಡಿದಾಗ ನನ್ನ ಕರುಳು ಕಿತ್ತು ಬಂದಂತಾಯ್ತು ಗೊತ್ತಾ ಶಾರು. ಇನ್ನು ತನ್ನ ಕರುಳ ಕುಡಿಗೆ ಬಂದೊದಗಿದ ಪರಿಸ್ಥಿತಿಯನ್ನ ಕಂಡು ತ್ರಿವೇಣಿ ಅಮ್ಮನಿಗೆ ಹೇಗಾಗಿರ್ಬೇಡ. ಯಾಕಮ್ಮ ಅವತ್ತು ಅವನನ್ನ ನಂಬಿ ಕಾರ್ ಹತ್ ಹೋದೆ. ಆದ್ರೆ ನಿನಗ್ ಗೊತ್ತಾ ಶಾರು ಪುಟ್ಟ, ತಿಂಗಳ ಹಿಂದೆಯೇ ನಿನ್ನ ಸೇಡು ತೀರ್ತು. ನೀನು ಅಕ್ಕ ಅವನನ್ನ ಬಿಡ್ಬೇಡ ಅಂದಿದ್ಯಲ್ಲ ನೋಡು, ನಿನ್ನ ಆಸೆ ನೆರವೇರ್ಸಿದೀನಿ. ನೀನು ಅನುಭವಿಸಿದ ನೋವಿಗೆ, ಸುರಿಸಿದ ಕಣ್ಣೀರಿಗೆ, ಅದರಲ್ಲೂ ತಾಯಿ ಅಂತಿದ್ದ ನನ್ನ ತ್ರಿವೇಣಿ ಅಮ್ಮನ ಕಣ್ಣಲ್ಲಿ ನೀರು ತರಿಸಿದ ಅವನನ್ನ ಹೇಗ್ ಸುಮ್ನೆ ಬಿಡ್ಲಿ ಹೇಳು? ನೀನಂದು ಸಾಯೋ ಕೊನೆ ಘಳಿಗೆಯಲ್ಲಿ ಅವನ ಬಗ್ಗೆ ಸುಳಿವು ನೀಡಿರ್ದೇ ಇದ್ದಿದ್ರೆ ಅಂದ್ಕೊಳ್ತಲೇ ನಡಗಿ ಹೋಗ್ತಾಳೆ ಮೈಥಿಲಿ. ನನ್ನ ತಂಗಿಯ ಜೀವನ ಹಾಳು ಮಾಡ್ದವನನ್ನ ನಾನು ಪ್ರೀತಿಸಿ ಬಿಟ್ಟಿದ್ನಲ್ಲ, ಛೀ, ಬಹುಶಃ ನೀನು ಅಂದು ಅವನ ಮೋಹಕ ಕಂಗಳ ಮೋಡಿಗೆ ಒಳಗಾಗಿರ್ಬಹುದು. ಈಗ ನೋಡು ಪುಟ್ಟ, ಹೇಗೆ ನಿನ್ ಮೇಲೆ ಆ ಕೃತ್ಯವೆಸಗಿದ್ನೋ ನಿಗೂಢವಾಗಿ ಉಳಿದು ಕೇಸ್ ಕ್ಲೋಸ್ ಆಯ್ತೋ, ಹಾಗೆ ಅವನು ಸಹ ನಿಗೂಢವಾಗಿ ಸತ್ತ. ಅಲ್ಲಲ್ಲ, ನಾನು ಸಾಯಿಸಿದ್ದು ಅಂದ್ಕೊಂಡು ಪರ್ಸ್ನಲ್ಲಿದ್ದ ಪುಟ್ಟ ಬಾಟಲ್ ಒಂದನ್ನ ತೆರೆದು ಒಮ್ಮೆ ಅಂದಿನ ದಿನವನ್ನ ನೆನಪು ಮಾಡ್ಕೊಳ್ತಾಳೆ ಮೈಥಿಲಿ. ಅವನು ಹುಡುಕ್ತಾ ಇದ್ದ ಪುಸ್ತಕ ಅವನ ಕಣ್ಣಿಗೆ ಬೀಳ್ಬೇಕು ಅಂತಲೇ ಅಂದು ಬುಕ್ ತರ್ತಾ ಇದ್ದವನಿಗೆ ಡಿಕ್ಕಿ ಹೊಡೆದಿದ್ದು ನಾನು. ಯಾಕಂದ್ರೆ ರೂಪಿತ್ ಆ ಬುಕ್ ಹುಡುಕ್ತಾ ಇದ್ದಿದ್ರ ಬಗ್ಗೆ ನನ್ಗೆ ಮೊದ್ಲೇ ಗೊತ್ತಿತ್ತು. ಆ ಬುಕ್ನ ಅವನಿಗಿಂತ ಮೊದಲು ಓನರ್ಗೆ ತಿಳಿದಂತೆ ನಾನು ತೆಗೆದುಕೊಂಡು ಹೋಗಿದ್ದೆ. ಮತ್ತೆ ಶಾರ್ವರಿ ಆಸ್ಪತ್ರೆಯಲ್ಲಿ ಕೊನೆ ಉಸಿರೆಳೆಯುವಾಗ ಸನ್ನೆ ಮಾಡಿ ಅವನ ಸುಳಿವು ನೀಡುವಂತೆ ತನ್ನ ಎಡಗೈ ಮೇಲೆ ಒಂದು ಮಾರ್ಕ್ ಮಾಡಿ ಕಾಣಿಸಿದ್ಲು. ಅದೊಂದು ರೀತಿ ವಿಚಿತ್ರ ಮಾರ್ಕ್. ಬಹುಶಃ ಆ ವಯ್ಯ ನೀನು ಗಾಯನ ಅಕಸ್ಮಾತಾಗಿ ಮಾಡಿದ್ದು ಅಂತ ಅದನ್ನ ಅಲ್ಲಗಳೆದು ಎಡವಿ ಬಿಟ್ಟಿದ್ದ ಅನ್ಸುತ್ತೆ ಶಾರು. ಆ ಕಲೆ ಹಾಗೆ ಇತ್ತು ಅಂದ್ಕೊಳ್ತಾ ರೂಪಿತ್ ನನ್ನ ನೆನಪಿಸ್ಕೊಂಡು, ಅದೇ ಮಾರ್ಕ್ ಯಾವಾಗ ನಿನ್ನ ಎಡಗೈ ಮೇಲೆ ಕಂಡೆನೋ ಅಂದೇ ನನಗೆ ಕನ್ಫರ್ಮ್ ಆಯ್ತು ಅದು ನೀನೇ ಅಂತ ರೂಪಿತ್. ನೀನು ತಗೊಂಡ್ಯಲ್ಲ ಆ ಬುಕ್, ಆ ಬುಕ್ ಮೇಲೆ ಮೊದಲೇ ನಾನು ಪವರ್ಫುಲ್ ಸೈನೈಡ್ ಸ್ಪ್ರೇ ಮಾಡಿ ಬಂದಿದ್ದೆ ನಿನಗೋಸ್ಕರ ಅಂತಾನೆ. ಲೈಟಾಗಿ ಸ್ಪ್ರೇ ಮಾಡಿದ್ದಿದ್ರೆ ನೀನು ಬದುಕಿ ಉಳಿಯೋ ಚಾನ್ಸ್ ಇರ್ತಿತ್ತು. ಮತ್ತೆ ನಾನು ಹಿಡಿದ ಬುಕ್ ಬೇರೆಯಾಗಿತ್ತು ಅನ್ನೋದನ್ನ ನೀನು ಮಾತಿನ ಭರದಲ್ಲಿ ನೋಡ್ಲಿಲ್ಲ ಅನ್ಸುತ್ತೆ. ಪಕ್ಕದ ಚೇರ್ನಲ್ಲಿ ಇಟ್ಟಿದ್ದ ಆ ಬುಕ್ ಸಹ ನಿನಗೆ ಕಾಣಿಸ್ಲಿಲ್ಲ. Thank god. ಮತ್ತಲ್ಲಿ ಸಿ ಸಿ ಟಿವಿ ಇಲ್ಲದೆ ಇರೋದು ಇನ್ನೊಂದು ಪ್ಲಸ್ ಪಾಯಿಂಟ್ ನನಗೆ. ಮತ್ತೆ ಆ ಸೈನೈಡ್ ಇರೋ ಬುಕ್ ಪೊಲೀಸರಿಗೆ ಸಿಕ್ಕಿದ್ರು ನೋ ಯೂಸ್. ಯಾಕಂದ್ರೆ ಸೈನೈಡ್ ಸ್ಪ್ರೇ ಪವರ್ ಜಾಸ್ತಿ ಹೊತ್ತು ಇರಲ್ಲ. ಅದಲ್ಲದೆ ಲೈಬ್ರರಿಗೆ ಸಾವಿರಾರು ಜನ ಬರ್ತಾರೆ, ಸಾವಿರಾರು ಜನರ ಫಿಂಗರ್ ಪ್ರಿಂಟ್ ಅದ್ರ ಮೇಲಿರತ್ತೆ. ಯಾರನ್ನ ಅಂತ ಅಪರಾಧಿ ಮಾಡ್ತಾರೆ ಅಂತ ವಿಷಾದದ ನಗೆನಕ್ಕು ನಿಟ್ಟುಸಿರು ಬಿಡ್ತಾ, ಅದೇನೇ ಆಗ್ಲಿ ಶಾರು ಹಾಗೇನೆ ತನಗೆ ಯಾರಿಂದನಾದ್ರೂ ಅಪಾಯ ಅಂತ ಅನ್ಸಿದ್ರೆ ಪ್ರೂಫ್ಗೋಸ್ಕರ ಏನಾದ್ರೂ ಒಂದು ತನ್ನದೇ ಶೈಲಿಯಲ್ಲಿ ಗುರುತು ಮಾಡಿಡ್ತಾ ಇದ್ಲು. ಅದು ನನ್ನ ಹೊರತಾಗಿ ಇನ್ಯಾರಿಗೂ ತಿಳಿದಿಲ್ಲ.
ಅದಕ್ಕೆ ಅಲ್ವಾ ನಾನೇ ಆ ರೂಪಿತ್ನ ಡೈರೆಕ್ಟ್ ನರಕಕ್ಕೆ ಕಳ್ಸಿದ್ದು. ಸಾವಿಗೆ ಸಾವೇ ಪರಿಹಾರ ಅಲ್ಲ ಅಂತ ನನಗೆ ಗೊತ್ತು. ಆದ್ರೆ ಇಂಥವರೆಲ್ಲ ಭೂಮಿ ಮೇಲೆ ಇದ್ರೆ ಇನ್ನೆಷ್ಟು ಹುಡುಗಿಯರು ಅವನಿಗೆ ಬಲಿಯಾಗ್ತಾ ಇದ್ರೋ ಏನೋ ಅಂದ್ಕೊಂಡು ಕಣ್ಣೀರಿಡ್ತಾ ಇದ್ದ ಮೈಥಿಲಿಯ ಭುಜವನ್ ಯಾರೋ ಮೆಲ್ಲನೆ ಒತ್ತುತ್ತಾರೆ. ತಕ್ಷಣ ತನ್ನ ಕೈಯಲ್ಲಿದ್ದ ಪುಟ್ಟ ಬಾಟಲನ್ನ ಸೀರೆ ಸೆರಗ್ನಲ್ಲಿ ಮರೆ ಮಾಡಿ ಹಿಂತಿರುಗಿ ನೋಡ್ತಾಳೆ ಮೈಥಿಲಿ. ಅಲ್ಲಿದ್ದ ರಾಮ್ನನ್ನ ಕಂಡು ರಾಮ್ ಶಾರ್ವರಿ ಅಂತ ಅವನ ಎದೆಗೊರಗಿ ಬಿಕ್ಕಳಿಸಿ ಅಳ್ತಾಳೆ. ರಾಮ್ ಮಡದಿಯ ತಲೆಯನ್ನ ಮೆಲ್ಲನೆ ಸವರ್ತಾ, ನೀನೀಗ ಅತ್ರೆ ಶಾರ್ವರಿ ವಾಪಸ್ ಬರ್ತಾಳ ಅಂತ ಕೇಳ್ತಾನೆ. ಅವಳ ಮನ ತಿಳಿಗೊಳಿಸೋ ಪ್ರಯತ್ನ ಅವನದ್ದು. ಓಹೋ ಅನ್ನುವಂತೆ ತಲೆ ಆಡಿಸಿತಾಳೆ ಮೈಥಿಲಿ. ಮತ್ಯಾಕೆ ಗಂಗಾ ಕಾವೇರಿ ಹರಿಸ್ತೀಯಾ? ಬಹುಶಃ ಅದಕ್ಕೆ ಇಂದು ಡ್ಯಾಮ್ಗಳೆಲ್ಲ ತುಂಬ ಹೋಗಿರೋದು ಅಂತ ಯೋಚಿಸ್ತಾ ಇರುವಂತೆ ನಟಿಸಿದವನ ಎದೆಗೆ ಮೆಲ್ಲನೆ ಗುದ್ದಿದ ಹುಡುಗಿ, ರಾಮ್ ನಿಮ್ಮನ್ ಯಾರಾದ್ರೂ ಪೊಲೀಸ್ ಅಂತಾರ? ಯಾವಾಗ ನೋಡಿದ್ರು ನನ್ನನ್ನ ಛೇಡಿಸ್ತಿರ್ತೀರಾ ಅಂತ ಮುಖ ಊದಿಸ್ಕೊಂಡು ಹೇಳ್ದವಳ ಮಾತಿಗೆ, ಪೊಲೀಸ್ ಆದ್ರೆ ಏನಂತೆ, ಎಷ್ಟೇ ಆಗ್ಲಿ ಅಮ್ಮೋರ್ ಗಂಡ ಅಲ್ವಾ ಅಂತ ಮಡದಿಯ ಕೆನ್ನೆಗೆ ಪಟ್ಟನೆ ಮುತ್ತಿಟ್ಟ ಹುಡುಗ ಕಣ್ಮಿಟುಕಿಸಿದ್ದ. ಛೀ ಹೋಗ್ರಿ, ಇತ್ತೀಚೆಗೆ ನೀವು ತುಂಬಾ ಪೋಲಿ ಆಗ್ತಿದ್ದೀರಾ ಅಂತಾಳೆ ತನ್ನ ಕೆನ್ನೆಯನ್ನ ಉಚ್ಕೊಳ್ತಾ. ನೀನೇ ಹೀಗೆ ದಿನ ಅಂದ ಚಂದವಾಗಿ ರೆಡಿಯಾಗಿ ಬಂದು ಪೊಲೀಸ್ ಆಗಿರೋ ನನ್ನನ್ನ ಪೋಲಿ ಮಾಡ್ತಿರೋದು ಅಂತ ಇದ್ದವನ ಕಡೆಗೆ ಕಣ್ಣಗಲಿಸಿ ನೋಡಿದ ಮೈಥಿಲಿ ಏನಂದ್ರಿ ಅಂತ ಹೇಳ್ತಲೇ ಅವನನ್ನ ಅಟ್ಟಾಡಿಸ್ಕೊಂಡು ಹೋಗ್ತಾಳೆ. ಜಾಣ ಅವಳನ್ನ ತನ್ನ ಬೆನ್ನಟ್ಟುವಂತೆ ಮಾಡಿ ಹತ್ತಿರ ಇದ್ದ ಆಶ್ರಮದ ತನಕ ಕರೆತಂದು ಎದುರಿಗೆ ಬರ್ತಾ ಇದ್ದ ತ್ರಿವೇಣಿಯವರನ್ನ ಅಡ್ಡ ಹಿಡಿತಾನೆ. ಇತ್ತ ಗಂಡನನ್ನ ಅಟ್ಟಾಡಿಸ್ಕೊಂಡ್ ಬಂದವಳು ಎದುರು ಸಿಕ್ಕ ತ್ರಿವೇಣಿಯವರನ್ನ ಕಂಡು ಅಮ್ಮ ಅದು ಅಂತ ಹೇಳ್ತಲೇ ಅವರ ಹಿಂದೆ ನಿಂತು ತನ್ನನ್ನ ಅಣಕಿಸ್ತಾ ಇದ್ದ ಗಂಡನ ಕಡೆಗೆ ಉರಿ ನೋಟ ಬೀರ್ತಾಳೆ ಮೈಥಿಲಿ. ಅವಳನ್ನ ನೋಡಿದ ತ್ರಿವೇಣಿ ಅವರು, ಏನಾಯ್ತು ಪುಟ್ಟ, ಯಾಕಿಷ್ಟ್ ಕೋಪ ಮಾಡ್ಕೊಂಡಿದ್ಯಾ, ಹೋಗು ಹೋಗಿ ಐಸ್ ಕ್ರೀಮ್ ತಿನ್ನು ಅಂತಾರೆ. ತ್ರಿವೇಣಿ ಅವರು ಬಂದ ನಗುವನ್ನ ತುಟಿಯಂಚಲ್ಲಿ ತಡೆ ಹಿಡಿದು ಅವರ ಮಾತಿನ ಒಳಾರ್ಥ ತಿಳಿದ ಮೈಥಿಲಿ, ಅಮ್ಮ ನೀವು ನಿಮ್ಮ ಅಳಿಯನ್ ಪರಾನ ಅಂತ ಸಪ್ಪೆ ಮೋರೆ ಹಾಕ್ತಾಳೆ. ಹ್ಞೂ ಮತ್ತೆ ನಮ್ಮತ್ತೆ ನನ್ ಪರಾನೆ ಅಂತ ರಾಮ್ ಕಾಲರ್ ಏರ್ಸಿದ್ದ. ತಕ್ಷಣ ಏನೋ ಹೊಳೆದಂತೆ ಅತಿ ಉತ್ಸಾಹಿತಳಾದ ಮೈಥಿಲಿ, ನಿಮ್ಮ ಹಾಫ್ ಶರ್ಟ್ ನಾನು ಅಂದ್ರೆ ಅಮ್ಮ ನನ್ ಪರನೂ ಇದ್ದಂಗಾಯ್ತು ಅಂತ ತುಟಿ ಅಳಿಸಿ ಹೇಳಿದ್ದೆ. ಅವಳ ಮಾತಿಗೆ ಅವರಿಬ್ರು ಮೆಲು ನಕ್ಕಿದ್ರು. Thank you ಅಮ್ಮ, ಜೀವಕ್ಕೆ ಜೀವ ಅನ್ನೋ ಇಷ್ಟು ಒಳ್ಳೆ ಸಂಗಾತಿಯನ್ನ ನನ್ನ ಜೊತೆಯಾಗಿಸಿದ್ದಕ್ಕೆ ಅಂದ್ಕೊಳ್ತಾ ಮೆಲ್ಲನೆ ಕಣ್ಣಂಚಲ್ಲಿ ಜಿನುಗಿದ ಆನಂದ ಬಾಷ್ಪವನ್ನ ಅವರಿಗೆ ಬೆನ್ನು ಮಾಡಿ ನಿಂತು ತೊಡೆದುಕೊಂಡವಳು ಮತ್ತದೇ ನಗುವಿನ ಒಡತಿಯಾಗಿ ನಿಂತಳು ಮೈಥಿಲಿ. ಕುಡಿ ಮೀಸೆ ಚೆಲುವ ರಾಮ್ನನ್ನೇ ನೋಡ್ತಾ. ಕತೆ ಮುಗೀತು. ಈ ಕತೆ ನಿಮ್ಗೆ ಇಷ್ಟ ಆಗಿದ್ರೆ ಖಂಡಿತ ಒಂದ್ ಲೈಕ್ ಮಾಡಿ.